ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ನೆಕ್ ಡಿಸೈನ್ನ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಈ ಶೇಪಲ್ಲಿ ನಾನು ನೆಕ್ನ ಕಟ್ ಮಾಡಿಕೊಂಡು ಹಾಗೆಯೇ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿಕೊಂಡು ಪಕ್ಕದಲ್ಲೊಂದು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಟೈಯಿಂಗ್ ದಾರನ ರೆಡಿ ಮಾಡಿಕೊಂಡು ನಾನು ಲೈನಿಂಗು ಅಂದರೆ ಕ್ಯಾನ್ವಾಸ್ ಒಂದು ಕಡೆ ಅಟ್ಯಾಚ್ ಮಾಡಿದ್ದೀವಲ್ಲ ಅದರ ಆಪೋಸಿಟ್ ಇಟ್ಟು ರಫ್ ಹೊಡ್ಕೊಂಡಿದ್ದೀನಿ. ಆನಂತರ ನೋಡಿ, ಗೋಲ್ಡನ್ ಕಲರ್ ಬಟ್ಟೆಯಲ್ಲಿ 2.5 ಇಂಚಷ್ಟು ಅಗಲ ಬರೋ ಥರ ಇಟ್ಟು ಕಟ್ ಮಾಡಿಕೊಂಡು ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಇನ್ನೊಂದು ಕಡೆಯಲ್ಲಿ ಕ್ಯಾನ್ವಾಸ್ ಇದೆ, ಒಂದು ಕಡೆಗೆ ಕ್ಯಾನ್ವಾಸ್ ಇಲ್ಲದೆ ಇರೋ ಕಡೆಗೆ ಇದನ್ನು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಒಂದ್ರ ಪಕ್ಕ ಒಂದು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಒಂದು 9 ಫೋಲ್ಡಿಂಗ್ ಬಟ್ಟೆ ಬಂದಿದೆ ಅಷ್ಟೇ. ನಾನು 10ನ್ನು ರೆಡಿ ಮಾಡ್ಕೊಂಡಿದ್ದೆ, 9ಕ್ಕೆ ಕರೆಕ್ಟ್ ಆಯಿತು. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆನಂತರ ಇದನ್ನು ಬಾಡಿ ಪೀಸ್ ಸೀದಾ ಏನಿದೆ ಅದ್ರ ಮೇಲೆ ಇಟ್ಕೊಂಡು ಕ್ಯಾನ್ವಾಸು ಮೇಲ್ಭಾಗಕ್ಕೆ ಬರೋ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಫಸ್ಟ್ಗೆ ಗುಂಡು ಪಿನ್ ಹಾಕ್ಕೊಂಡು ಆನಂತರ ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಈ ರೌಂಡ್ ನೆಕ್ಗೆ ಫಸ್ಟ್ ಸ್ಟಿಚ್ ಮಾಡಿಕೊಂಡೆ. ಆನಂತರ ನೋಡಿ, ನಾವು ಟೈಯಿಂಗ್ ದಾರನ ರಫ್ ಹೊಡ್ಕೊಂಡಿದ್ವಲ್ಲ ಅಲ್ಲಿಂದ ಶುರು ಮಾಡಿ ಸ್ಟಿಚ್ನ ಹಾಕ್ಕೊಂಡು ಆನಂತರ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದ ನಂತರ ನೋಡಿ, ಬಾಟಮಲ್ಲೂ ಒಂದು ಸೆಂಟಿಮೀಟರ್ಗೆ ಮಾರ್ಜಿನ್ ಬಿಟ್ಟಿದ್ನಲ್ಲ ಅಲ್ಲೂ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ನ್ಯಾಚ್ ಹೊಡ್ಕೊಂಡಿದ್ದೀನಿ. ನ್ಯಾಚ್ ಹೊಡೆದು ಸೀದಾ ಮಾಡಿಕೊಂಡು ಇವಾಗ ಒಂದು ಕಿನ್ನಾರಿ ಹೊಲಿಗೆನ ಬಾಡಿ ಪೀಸ್ ಮೇಲೆ ನಾವೇನು ನೆಕ್ಕನ್ನು ರೆಡಿ ಮಾಡ್ಕೊಂಡಿದ್ದೀವಿ ಅದ್ರ ಮೇಲೆ ಕಿನ್ನಾರಿ ಹೊಲಿಗೆನ ಹಾಕ್ಕೊಳ್ತೀನಿ. ಆನಂತರ ಬಾಟಮಲ್ಲಿ ಒಂದು ಕಿನ್ನರಿ ಒಂದು ಪಾಯಿಂಟೆಡ್ ಹೊಲಿಗೆನ ಹಾಕ್ಕೊಳ್ತೀನಿ. ಹಾಗೆಯೇ ಸೈಡಲ್ಲಿ ಆರ್ಮೋಲ್ ಕಡೆ ಬಟ್ಟೆ ಓಪನ್ ಇರುತ್ತಲ್ಲ ಅದನ್ನು ಹೊಲ್ಕೊಳ್ತೀನಿ. ನೋಡಿ, ಇವಾಗ ಅದಕ್ಕೆ ಸ್ಟಿಚ್ ಹಾಕಿ ಆಯಿತು. ಇವಾಗ ನಾನು ಟೈಯಿಂಗ್ ದಾರಕ್ಕೆ ರೆಡಿ ಮಾಡ್ಕೊಳ್ತಾ ಇರೋದು. ನೋಡಿ, ಮೂರು ಮೂರು ಫ್ಲವರ್ ಬರೋ ಥರ ರೆಡಿ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡಿ ಸೀದಾ ಮಾಡ್ಕೊಳ್ತೀನಿ. ಆನಂತರ ಇದು ಟೈಯಿಂಗ್ ದಾರಕ್ಕೆ ಒಂದು ಫ್ಲವರ್ನ ಹಾಕ್ಕೊಂಡಿದ್ದೆ, ಅದರೊಳಗಡೆಗೆ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಸೀದಾ ಮಾಡಿದಾಗ ಈ ರೀತಿ ಟಸಲ್ಸು ರೆಡಿ ಆಯಿತು. ಆನಂತರ ಇದಕ್ಕೆ ನಾನು ಲೇಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಇದು ಸಿಂಪಲ್ಲಾಗಿ ಹಾಗೆಯೇ ಸುಲಭವಾಗಿ ಮಾಡೋ ಅಂಥ ನೆಕ್ ಡಿಸೈನು.
ಎಲ್ಲ ಟಸಲ್ಸ್ನು ಸೀದಾ ಮಾಡಿಕೊಂಡ್ರೆ ಡಿಸೈನು ರೆಡಿ ಆಯಿತು. ನೋಡಿ, ಇವಾಗ ನಾನು ನೆಕ್ಗೆ ಮುಂಭಾಗದಿಂದನೂ ಲೇಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಟೈಯಿಂಗ್ ದಾರ ಏನು ಹಾಕಿದ್ದೀವಿ ಅಲ್ಲಿ ಒಂದು ಫೋಲ್ಡ್ನ ಈ ರೀತಿ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತೀನಿ. ಇವಾಗ ಒಂದು ಕಡೆಗೆ ನಾನು ಲೇಸ್ಗೆ ಸ್ಟಿಚ್ ಹಾಕ್ಕೊಳ್ತೀನಿ. ಇದಾದ ನಂತರ ಇನ್ನೊಂದು ಕಡೆಗೂ ಸ್ಟಿಚ್ ಹಾಕ್ಕೊಳ್ತೀನಿ. ನೆಕ್ ಸುತ್ತನೂ ಸ್ಟಿಚ್ ಹಾಕ್ಕೊಳ್ತಾ ಬರ್ತಿದ್ದೀನಿ. ಲೇಸ್ನ ಎಳಿಬಾರ್ದು, ನಿಧಾನಕ್ಕೆ ನೀಟಾಗಿ ಕೊಟ್ಕೊಳ್ತಾ ಕಿನಾರಿ ಹೊಲಿಗೆನ ಹಾಕೋಬೇಕು. ಅಂದರೆ ಲೇಸ್ನ ಒಂದು ಭಾಗದಲ್ಲಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಟೈಯಿಂಗ್ ದಾರ ಹಾಕಿರೋ ಕಡೆ ಒಂದು ಫೋಲ್ಡ್ನ ಮಾಡ್ಕೋಬೇಕು ಲೇಸ್ನ. ಆನಂತರ ಸ್ಟಿಚ್ ಹಾಕೊಳ್ತಾ ಬರಬೇಕು. ಇವಾಗ ಒಂದು ಕಡೆ ಲೇಸ್ನ ನಾವು ಅಟ್ಯಾಚ್ ಮಾಡ್ಕೊಂಡಾಯಿತು. ಆನಂತರ ಇನ್ನೊಂದು ಸೈಡಲ್ಲಿ ಇವಾಗ ಸ್ಟಿಚ್ ಮಾಡ್ಕೊಳ್ತೀನಿ. ಈ ಲೇಸ್ ಹಾಕಿ ಮುಗಿದ್ರೆ ಈ ನೆಕ್ಕು ರೆಡಿ ಆಯಿತು. ನೋಡಿ, ಈ ರೀತಿ ಸುತ್ತ ಭಾಗದಲ್ಲೂ ಸ್ಟಿಚ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ. ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.